ಹಲೋ ಫ್ರೆಂಡ್ಸ್, ನಮಸ್ತೆ. ಈ ದಿನ ಬಂದು ನಿಂಬೆ ಉಪ್ಪಿನಕಾಯಿ ಹೇಗೆ ಮಾಡೋದಂದು ನಾನು ತೋರಿಸ್ತಾ ಇದ್ದೀನಿ. ತುಂಬಾ ಸಿಂಪಲ್ ಅಂತಲೇ ಹೇಳ್ಬೋದು. ಈ ರೀತಿ ಆಗುತ್ತೆ. ಹಾಗೆ ನೀವು ಹಾಗೆ ಇನ್ನೊಂದೇನೆಂದರೆ, ನೀವು ಒಂದು ಸಲ ಮಾಡಿ ಎತ್ತಿಟ್ಕೊಂಡ್ರೆ ಮೂರರಿಂದ ಆರು ತಿಂಗಳವರೆಗೆ ಇದು ಏನೂ ಕೆಡಲ್ಲ. ಈ ಥರ ಗಾಜಿನ ಬಾಟ್ಲಿ ಆಗಿರ್ಬೋದು, ಇನ್ನೊಂದೇನೆಂದರೆ ಈ ಭರಣಿ ಅಂತ ಬರುತ್ತಲ್ಲ, ಉಪ್ಪಿನಕಾಯಿ ತುಂಬಿಟ್ಕೊಳ್ಳೋಂಥ ಭರಣಿಯಲ್ಲಿ ಎತ್ತಿಟ್ಕೊಂಡ್ರೆ ಒಂದು ಆರು ತಿಂಗಳವರೆಗೆ ಕೂಡ ಚೆನ್ನಾಗಿರುತ್ತೆ. ಹಾಗೆ ನಾವು ಒಂದು ವರ್ಷದವರೆಗೆ ನಾವು ಎತ್ತಿಟ್ಕೋಬೇಕು, ಇದು ಮಾಡಿ ಇಟ್ಕೋಬೇಕಂತಂದರೆ ನೀವು ಫ್ರಿಜ್ನಲ್ಲಿ ಇಟ್ಕೊಳ್ಬೋದು. ಫ್ರಿಜ್ನಲ್ಲಿ ಯಾವಾಗ ಇಟ್ಕೋಬೇಕಂತಂದರೆ, ನಾವು ಈಗೆಲ್ಲ ಉಪ್ಪಿನಕಾಯಿ ಕಲಿಸಿದ ನಂತರ ಒಂದು ವಾರ ಹತ್ತು ದಿನ ಹೊರಗಡೆ ನಾವು ಎತ್ತಿಟ್ಕೋಬೇಕು. ಆ ಮಾಮೂಲು ಹೊರಗಡೆ ಇಟ್ಕೊಂಡು ಅದಾದ ನಂತರ ಒಂದು ಹತ್ತು ದಿನ ಆದ ನಂತರ ನಾವು ಫ್ರಿಜ್ನಲ್ಲಿ ಎತ್ತಿಟ್ಕೊಂಡ್ರೆ ಒಂದು ವರ್ಷ ಆದರೂ ಕೂಡ ಇದೇ ಕಲರ್ ಕೂಡ ಇದೇ ಹೀಗೆ ಇರುತ್ತೆ, ಹಾಗೆ ಟೇಸ್ಟ್ ಕೂಡ ಹಾಗೇ ಇರುತ್ತೆ, ಚೆನ್ನಾಗಿರುತ್ತೆ. ಈ ಥರ ನಾವು ಮಾಡ್ಕೊಳ್ಬೋದು. ನೆಕ್ಸ್ಟು ಮಾಡೋದು ಮತ್ತು ಇದಕ್ಕೆ ಬೇಕಾಗಿರೋ ಸಾಮಾನು ನಾವು ನೋಡೋಣ. ಅದಕ್ಕಿಂತ ಮುಂಚೆ ಇದುವರೆಗೆ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನೆಕ್ಸ್ಟು ಮಾಡೋಣ. ಒಂದು ಇಪ್ಪತ್ತು ನಿಂಬೆಹಣ್ಣು ತೊಗೊಂಡಿದ್ದೀನಿ, ಫ್ರೆಶ್ ಆಗಿರುವಂಥದ್ದು. ಇದು ನೀರಿನಲ್ಲಿ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ ನಾನು ಮೊದಲಿಗೆ. ಅದಾದ ನಂತರ ಒಂದು ಕಾಟನ್ ಬಟ್ಟೆಯಿಂದ ಈ ಥರ ಬಟ್ಟೆಯಿಂದ ಒರೆಸ್ಕೊಳ್ಬೇಕಾಗುತ್ತೆ. ನೀರಿನಂಶ ಇರಬಾರ್ದು. ನಾವು ಯಾವುದೇ ಉಪ್ಪಿನಕಾಯಿ ಮಾಡೋ ಟೈಮ್ನಲ್ಲಿ ನೀರಿನಂಶ ಇರಬಾರ್ದು. ಉಪ್ಪಿನ ಮಾವಿನಕಾಯಿ ಆಗಿರ್ಬೋದು, ನಿಂಬೆಕಾಯಿ ಆಗಿರ್ಬೋದು, ಈ ಥರ ಚೆನ್ನಾಗಿ ಒರೆಸ್ಕೊಳ್ಬೇಕಾಗುತ್ತೆ. ಒರೆಸಿ ನಾವು ಉಪ್ಪಿನಕಾಯಿ ಮಾಡ್ಬೇಕು, ಇಲ್ಲಾಂದರೆ ಬೇಗ ಕೆಟ್ಟೋಗುತ್ತೆ, ಹಾಳಾಗುತ್ತೆ. ಹಾಗಾಗಿ ನೀರಿನಂಶ ಇರಬಾರ್ದು. ನಾನು ಈ ಥರ ಬಟ್ಟೆಯಿಂದ ಚೆನ್ನಾಗಿ ಒರೆಸಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇದು ಒರೆಸಿದ ನಂತರ ಚೆನ್ನಾಗಿ ಗಾಳಿಗೆ ಸ್ವಲ್ಪ ಹೊತ್ತು ಫ್ಯಾನ್ ಗಾಳಿಗೆ ಇಟ್ಕೊಳ್ಬೋದು. ನೆಕ್ಸ್ಟ್ ಈಗ ಕಟ್ ಮಾಡೋಣ. ಕಟ್ ಮಾಡೋದಕ್ಕೆ ನಾನು ತೋರಿಸ್ತಾ ಇದ್ದೀನಿ. ಈಗ ಟಾಪು ಬಾಟಮ್ ಅಂತಲೇ ಹೇಳ್ಬೋದು ನಿಂಬೆಹಣ್ಣಿಂದು. ಮಧ್ಯದಲ್ಲಿ ನಾವು ಕಟ್ ಮಾಡೋಕ್ಕಾಗುತ್ತೆ. ಈ ರೀತಿ ಕಟ್ ಮಾಡೋದ್ರಿಂದ ಈ ಜ್ಯೂಸ್ ಇರುತ್ತಲ್ಲ, ಜ್ಯೂಸು ಹೊರಗಡೆ ಬರಲ್ಲ. ಹಾಗಾಗಿ ಈ ರೀತಿ ಕಟ್ ಮಾಡ್ಕೊಳ್ಳೋದು ಒಳ್ಳೇದಂತಲೇ ಹೇಳ್ಬೋದು. ಈ ಥರ ಇದರಲ್ಲಿ ನೀವು ಒಂದು ನಿಂಬೆಹಣ್ಣಿನಲ್ಲಿ ನಾಲ್ಕು ಪೀಸ್ ಆದರೂ ಮಾಡ್ಬೋದು, ಅಥವಾ ನೀವು ಎಂಟು ಪೀಸ್ ಆದರೂ ಮಾಡ್ಬೋದು. ನಿಮಗೆ ದೊಡ್ಡ ಸೈಜ್ ಅಂದರೆ ನಾಲ್ಕು ಪೀಸ್ ಮಾಡ್ಕೊಳ್ಬೋದು, ಇಲ್ಲ ಚಿಕ್ಕ ಚಿಕ್ಕ ಅಂದರೆ ಎಂಟು ಪೀಸು ನಾವು ಮಾಡ್ಕೊಳ್ಬೋದು. ಈ ರೀತಿ ಈಗ ನಾನು ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ನಾವು ಕಟ್ ಮಾಡ್ಕೊಳ್ಬೋದು. ಈ ಥರ ಕಟ್ ಮಾಡೋದ್ರಿಂದ ಈ ಜ್ಯೂಸ್ ಇರುತ್ತಲ್ಲ, ಜ್ಯೂಸ್ ಜಾಸ್ತಿ ಹೊರಗಡೆ ಬರಲ್ಲ. ಚೆನ್ನಾಗಿದು ಜ್ಯೂಸ್ ಜಾಸ್ತಿ ಹೊರಗಡೆ ಬಂದರೆ ಅಷ್ಟು ಚೆನ್ನಾಗಿ ಆಗಲ್ಲ ಉಪ್ಪು ಉಪ್ಪಿನಕಾಯಿ. ಈ ಥರ ಜ್ಯೂಸು ವೇಸ್ಟ್ ಆಗದಾಗೆ ನಾವು ಮಾಡ್ಕೊಳ್ಬೇಕಾಗುತ್ತೆ. ಈಗ ಬೀಜ ಹೇಗೆ ತೆಕ್ಕೊಳ್ಳೋದಂತ ತೋರಿಸ್ತಾ ಇದ್ದೀನಿ. ಈ ಥರ ಸ್ವಲ್ಪ ಪುಷ್ ಮಾಡಿದರೆ ಅದು ಬೀಜ ಹೊರಗೆ ಬರುತ್ತೆ. ಇದು ಕೂಡ ಅಷ್ಟೇ ಈಸಿ ಅಂತಲೇ ಹೇಳ್ಬೋದು, ತುಂಬಾ ಸಿಂಪಲ್ಲು. ಈ ಥರ ಸ್ವಲ್ಪ ಪಿಶ್ ಪುಷ್ ಮಾಡಿದರೆ ಹೊರಗಡೆ ಬರುತ್ತೆ. ಇದೇ ರೀತಿ ನಾನು ಎಲ್ಲ ಕಟ್ ಮಾಡಿ ಈ ಥರ ಬೀಜ ತೆಕ್ಕೊತಾ ಇದ್ದೀನಿ. ನೀವು ನೋಡಿ, ದೊಡ್ಡ ಸೈಜ್ ಅಂದರೆ ಈ ಥರ ಸ್ವಲ್ಪ ದೊಡ್ಡ ಸೈಜ್ನ ಕಟ್ ಮಾಡ್ಕೋಬೋದು, ಚಿಕ್ಕ ಸೈಜ್ ಅಂದರೆ ಈ ಥರ ಕಟ್ ಮಾಡ್ಕೊಳ್ಬೋದು. ಈಗ ನಾನೆಲ್ಲ ಕಟ್ ಮಾಡಿ ಈ ಥರ ಎಲ್ಲ ಬೀಜನ ತೆಗೆದಿಟ್ಕೊಂಡಿದ್ದೀನಿ.
ಇದರಲ್ಲಿ ಸ್ವಲ್ಪ ಜ್ಯೂಸ್ ಥರ ಇದೆ, ಇದರೊಳಗೆ ತಿರ್ಗಾ ಪೀಸ್ಗಳಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಈಗ ನಿಂಬೆ ಉಪ್ಪಿನಕಾಯಿ ಪೀಸ್ಗಳು ರೆಡಿಯಾಗಿದ್ದಾವೆ. ನೆಕ್ಸ್ಟ್ ಇದಕ್ಕೆ ಉಪ್ಪು ಆ್ಯಡ್ ಮಾಡ್ಕೊಳ್ಳೋಣ. ಉಪ್ಪು ಆ್ಯಡ್ ಮಾಡೋದಕ್ಕಿಂತ ಮುಂಚೆ ಮಾಡ್ಕೊಳ್ತಾ ಇದ್ದೀನಿ ಎಷ್ಟು ಕಪ್ಪಿದೆ ಅಂತೇಳಿ.
ಮೊದಲಿಗೆ ನಾನು ಅಳತೆ.
ಈ ಥರದೊಂದು ಕಪ್ಪು ತೊಗೊಂಡಿದ್ದೀನಿ. ನೀವು ಗ್ಲಾಸ್ ತೊಗೋಬೋದು, ಯಾವುದಾದ್ರೂ ತೊಗೋಬೋದು. ತೊಗೊಂಡು ಅಳತೆ ಮಾಡ್ಕೊಳ್ಬೇಕಾಗುತ್ತೆ. ಈ ಥರದ ಕಪ್ಪದಲ್ಲಿ ಅಳತೆ ಮಾಡ್ತಾಯಿದ್ದೀನಿ ನಾನು. ಆದಷ್ಟು ನಾವು ಪ್ಲ್ಯಾಸ್ಟಿಕ್ ಆಗಿರ್ಬೋದು ಅಥವಾ ಗಾಜಿಂದು ಉಪಯೋಗಿಸ್ಬೇಕಾಗುತ್ತೆ ಉಪ್ಪಿ ಉಪ್ಪಿನಕಾಯಿಗೆ ಕಲಸೋ ಟೈಮ್ನಲ್ಲಿ. ಈ ಥರ ನಾನು ಪ್ಲ್ಯಾಸ್ಟಿಕ್ಕಿಂದ ತೊಗೊಂಡಿದ್ದೀನಿ, ನೀವು ಯಾವುದಾದ್ರೂ ತೊಗೋಬೋದು. ಗಾಜಿನ ತೊಗೊಂಡ್ರು ಒಳ್ಳೇದಂತಲೇ ಹೇಳ್ಬೋದು. ಸ್ಟೀಲ್ ಆಗಿರ್ಬೋದು, ಅಲ್ಯೂಮಿನಿಯಂ ತೊಗೋಬಾರ್ದು, ಈ ಥರದ್ದು ತೊಗೊಂಡ್ರೆ ಒಳ್ಳೆಯದು. ಈಗ ನೋಡಿ, ಎರಡು ಕಪ್ ಹಾಕ್ಕೊಂಡಿದ್ದೀನಿ, ಮೂರು ಕಪ್ ಹಾಕ್ತಾಯಿದ್ದೀನಿ, ಹಾಗೆ ನಾಲ್ಕನೇ ಕಪ್ಪು, ಐದನೇ ಕಪ್ಪಾಗಿದ್ದಾವೆ. ನನಗೆ ಆರು ಕಪ್ಪಿಗೆ ಒಂದು ಸ್ವಲ್ಪ ಕಡಿಮೆ ಆಗ್ತಾಯಿದೆ ನೋಡಿ, ಇಷ್ಟು ಬಂದಿದೆ. ಈ ಥರ ಅಳತೆ ಮಾಡಿ ಹಾಕೋದ್ರಿಂದ ಉಪ್ಪಿನಕಾಯಿ ಟೇಸ್ಟ್ ಚೆನ್ನಾಗಿರುತ್ತೆ, ನಮಗೆ ಖಾರ ಉಪ್ಪು ಎಲ್ಲ ಕರೆಕ್ಟಾಗಿ ಬರುತ್ತೆ. ಹಾಗಾಗಿ ಅಳತೆ ಮಾಡಿ ಹಾಕ್ಕೊಂಡ್ರೆ ಒಳ್ಳೆಯದು. ಈಗ ಇದಂತೂ ಜ್ಯೂಸ್ ಕೂಡ ನಾನು ಇದು ತಿರ್ಗಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಟೋಟಲಾಗಿ ನನಗೆ ಆರು ಕಪ್ಪು ಬಂದಿದೆ, ಆರು ಕಪ್ಪು ಪೀಸ್ಗಳು ಆಗಿದ್ದಾವೆ. ಇದಕ್ಕೆ ನಾನು ಆರು ಕಪ್ಪು ನಿಂಬೆ ಹೋಳಿಗೆ ಒಂದು ಕಪ್ಪಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಒಂದು ಕಪ್ಪು. ನೀವು ಸ್ವಲ್ಪ ಕಡಿಮೆ ಬೇಕಂದರೆ ನೀವು ಕಡಿಮೆ ಹಾಕ್ಕೊಳ್ಬೋದು. ಉಪ್ಪು ಜಾಸ್ತಿ ಇದ್ದಷ್ಟು ಉಪ್ಪಿನಕಾಯಿ ಚೆನ್ನಾಗಿರುತ್ತೆ, ಹಾಗೆ ಬೇಗ ಕೆಡಲ್ಲ. ಹಾಗಾಗಿ ನಾನು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕಂದರೆ ಒಂದು ಸ್ವಲ್ಪ ಕಡಿಮೆ ಹಾಕ್ಕೊಳ್ಬೋದು. ನಾನು ಆರು ಕಪ್ಪು ನಿಂಬೆ ಹೋಳಿಗೆ ಒಂದು ಕಪ್ಪು ಉಪ್ಪು ಹಾಕ್ತಾಯಿದ್ದೀನಿ. ಒಂದು ಟೀ ಸ್ಪೂನಷ್ಟು ಅರಿಶಿಣದ ಪುಡಿ ಹಾಕ್ಕೊಂಡು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಮಿಕ್ಸ್ ಮಾಡ್ಕೊಂಡ ನಂತರ ಈಗ ಉಪ್ಪು, ಅರಿಶಿಣ ಮತ್ತು ನಿಂಬೆ ಹೋಳಿ ಚೆನ್ನಾಗಿ ಮಿಕ್ಸ್ ಮಾಡಿ ನಾನು ಎರಡು ದಿನ ಇದು ಉಪ್ಪಿನ ಜೊತೆಗೆ ಹಾಗೆ ಇಟ್ಕೊಳ್ತಾ ಇದ್ದೀನಿ. ಇದಕ್ಕೆ ಖಾರ ಹಾಕ್ತಾಯಿಲ್ಲ, ಬರೀ ಇಷ್ಟೇ ಮಿಕ್ಸ್ ಮಾಡಿ ಒಂದು ಎರಡು ದಿನ ಎತ್ತಿಟ್ಕೊಳ್ಳೋಣ. ಎರಡು ದಿನದೊಳಗೆ ಮಧ್ಯದಲ್ಲಿ ಒಂದು ಸಲ ಕಲಸಿ ಇಟ್ಕೊಳ್ಳೋಣ. ಇದು ತಿರ್ಗಾ ನೆಕ್ಸ್ಟ್ ಡೇ ಇದು ಒಂದು ಸ್ವಲ್ಪ ಮಿಕ್ಸ್ ಮಾಡಿ ಮತ್ತೆ ತಿರ್ಗಾ ಮುಚ್ಚಿ ಇಟ್ಕೊಳ್ಳೋಣ. ಎರಡು ದಿನ ಅಥವಾ ಮೂರು ದಿನ ಇಟ್ಕೊಳ್ಬೋದು. ನಾನು ಎರಡು ದಿನ ಇಟ್ಕೊಳ್ತಾ ಇದ್ದೀನಿ, ಎರಡು ದಿನ ಸಾಕಾಗುತ್ತೆ. ಈಗ ನನಗೆ ಎರಡು ದಿನಕ್ಕೆ ಈ ಥರ ಆಗಿದೆ, ಚೆನ್ನಾಗಿದೆ, ಉಪ್ಪು ಅದು ಚೆನ್ನಾಗಿ ಹೊಂದ್ಕೊಂಡಿದೆ. ಈಗ ನೆಕ್ಸ್ಟ್ ಇದಕ್ಕೆ ಏನೇನು ಬೇಕು ನೋಡೋಣ. ಈ ಮೆಂತೆ ಇರುತ್ತಲ್ಲ, ಮೆಂತೆನ ಸ್ವಲ್ಪ ಜಜ್ಕೊಂಡಿದ್ದೀನಿ, ತೀರಾ ಪೌಡ್ರ್ ಥರ ಏನು ಮಾಡಿಲ್ಲ, ಸ್ವಲ್ಪ ಜಜ್ಕೊಂಡಿದ್ದೀನಿ ಈ ಥರ ನೋಡಿ. ಈಗ ಹಾಕ್ಕೊಳ್ಳೋಣ ಒಂದು ಟೀ ಸ್ಪೂನಷ್ಟು. ಅದಾದ ನಂತರ ಖಾರದ ಪುಡಿ, ಇದು ಬ್ಯಾಡಿಗೆ ಖಾರದ ಪುಡಿ ಅಥವಾ ನೀವು ಕಾಶ್ಮೀರಿ ಖಾರದ ಪುಡಿ ಅಂತಲೇ ಹೇಳ್ಬೋದು. ಇದು ಅರ್ಧ ಕಪ್ಪಷ್ಟು, ಇದು ಸ್ವಲ್ಪ ಖಾರ ಕಡಿಮೆ ಇರುತ್ತೆ, ಹಾಗಾಗಿ ನಾನು ಅರ್ಧ ಕಪ್ ಹಾಕ್ತಾಯಿದ್ದೀನಿ. ಗುಂಟೂರು ಮೆಣಸಿನ್ಕಾಯಿ ಆದರೆ ಖಾರ ಜಾಸ್ತಿ ಇರ್ತೈತೆ, ನೋಡಿ ಹಾಕ್ಕೊಳ್ಬೋದು. ಹಾಗೆ ಈಗ ಮೆನ್ ಸಾಸಿವೆ ಎರಡು ಟೀ ಸ್ಪೂನು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬಿಸಿ ಮಾಡ್ಕೊಳ್ಬೇಕಾಗತ್ತೆ ಈ ರೀತಿ. ಸ ಜಾಸ್ತಿ ಏನು ಬಿಸಿ ಮಾಡೋದು ಬೇಕಿಲ್ಲ, ಒಂದು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಬಿಸಿ ಆದ ನಂತರ ಈಗ ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಡು ಸ್ವಲ್ಪ ತರಿ ತರಿಯಾಗಿ ನಾವು ಪೌಡ್ರ್ ಮಾಡ್ಕೊಳ್ಬೇಕಾಗತ್ತೆ. ಪೌಡ್ರ್ ಪೂರ್ತಿ ನೈಸಾಗಿ ಏನು ಮಾಡೋದು ಬೇಕಿಲ್ಲ, ಈ ಥರ ಸ್ವಲ್ಪ ತರಿ ತರಿಯಾಗಿ ಪೌಡ್ರ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ನಾನು ಮಾಡ್ಕೊಂಡಿದ್ದೀನಿ. ಎರಡು ಟೀ ಸ್ಪೂನು ನಾನಿದು ಸಾಸಿವೆ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಟೀ ಸ್ಪೂನು ಮೆಂತ್ಯ ಪುಡಿ ಹಾಕ್ಕೊಂಡಿದ್ದೀನಿ, ಇದು ಎರಡು ಟೀ ಸ್ಪೂನು ಹಾಕ್ಕೊಳ್ತಾ ಇದ್ದೀನಿ.
ಇದ್ರ ಜೊತೆಗೆ ನಾನು ಬೆಲ್ಲ ಹಾಕ್ತಾಯಿದ್ದೀನಿ. ಈಗ ಒಂದು ಎರಡು ಟೀ ಸ್ಪೂನು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಎದಕ್ಕಂತಂದರೆ ಇದು ನಿಂಬೆಹಣ್ಣು ಸ್ವಲ್ಪ ಕಹಿ ಬರುತ್ತೆ ತಿನ್ನೋ ಟೈಮ್ನಲ್ಲಿ, ಬೆಲ್ಲ ಸೇರಿಸೋದ್ರಿಂದ ಚೆನ್ನಾಗಿರುತ್ತೆ ಟೇಸ್ಟು. ಸಕ್ಕರೆ ಕೂಡ ಹಾಕ್ಕೊಳ್ಬೋದು, ನಾನು ಬೆಲ್ಲ ಹಾಕ್ತಾಯಿದ್ದೀನಿ ಎರಡು ಟೀ ಸ್ಪೂನು. ಈಗ ನೆಕ್ಸ್ಟು ಇದಕ್ಕೆ ಎಣ್ಣೆ ಬೇಕಾಗುತ್ತೆ. ಎಣ್ಣೆನ ಬಿಸಿ ಮಾಡ್ಕೊಳ್ಳೋಣ. ಒಂದು ಕಪ್ಪು, ಅದೇ ಒಂದು ಬಟ್ಲದಿಂದ ಒಂದು ಕಪ್ಪು ಎಣ್ಣೆ ಹಾಕ್ತಾಯಿದ್ದೀನಿ. ಇದು ಬಿಸಿ ಮಾಡ್ಕೊಳ್ಳೋಣ. ಬಿಸಿ ಮಾಡಿದ ನಂತರ ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ನೀವು ಹಿಂಗು ಕೂಡ ಹಾಕ್ಬೋದು, ನಾನು ಹಾಕ್ತಾಯಿಲ್ಲ, ಬೇಕಂದರೆ ಆ್ಯಡ್ ಮಾಡ್ಕೋಬೋದು. ತಣ್ಣಗಾಗೋದಕ್ಕೆ ಬಿಟ್ಕೊಳ್ಳೋಣ. ತಣ್ಣಗಾಗೋದ್ರೊಳಗೆ ಇದು ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಏನೇನು ನಾವು ಖಾರ ಅದೆಲ್ಲ ಹಾಕಿದ್ದೀವಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ತುಂಬಾ ಚೆನ್ನಾಗಾಗುತ್ತೆ, ಸುಲಭವಾಗಿ ಮಾಡಿಕೊಳ್ಬೋದು. ಒಂದು ಎರಡು ದಿನ ಉಪ್ಪಿನ ಜೊತೆಗೆ ಮೊದಲು ಮಿಕ್ಸ್ ಮಾಡಿಟ್ಕೊಂಡ್ರೆ ನೀವು ಒಂದು ವರ್ಷ ಆದರೂ ಕೂಡ ಇದು ಈ ಥರ ಉಪ್ಪಿನಕಾಯಿ ಮಾಡೋದ್ರಿಂದ ಕೆಡೋದಿಲ್ಲ. ಹಾಗಾಗಿ ನಾನು ಈ ಥರ ಮಾಡ್ಕೊಳ್ತಾ ಇದ್ದೀನಿ. ದಿನ ನಮ್ಮ ಮನೆಯಲ್ಲಿ ಇದೇ ರೀತಿ ನಾನು ಮಾಡ್ಕೊಳ್ತಾ ಇದ್ದೀನಿ. ಕೆಡ ಹಾಳಾಗಲ್ಲ, ಬೇಗ ಹಾಳಾಗಲ್ಲ. ಕಲರ್ ಆಗಿರ್ಬೋದು, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಈ ರೀತಿ ನಾವು ಮಾಡಿಟ್ಕೊಂಡು ಒಂದು ವರ್ಷದವರೆಗೆ ಕೂಡ ಉಪಯೋಗಿಸ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಒಂದು ರೆಸಿಪಿ ಇಷ್ಟ ಆದರೆ ನೀವು ಕೂಡ ಮನೆಯಲ್ಲಿ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.